How to conservation, how to save water for the future generation, ಎಲ್ಲ ಬಗ್ಗೆ ಇದೆ. ಏನು ಮಾಡಬೇಕಂದ್ರೆ ಇಲ್ಲಿ ಸಮ್ ಪ್ರಾಕ್ಟೀಸಸ್. ಸೊ ನಮ್ಮ ಮನೇಲಿ ಹೆಂಗೆ ಯೂಸ್ ಮಾಡಬೇಕು ವಾಟರ್, ಓಕೆ. ಎಲ್ಲ ಯಾಕೆ ಯಾವ್ಯಾವ ಯೂಸೇಜ್ ಇದೆ ವಾಟರ್ ಮನೇಲೆ? ಸ್ನಾನ ಮಾಡ್ಕೊಳ್ಳೋದು, ಅಡುಗೆ ಮಾಡೋದು, ಮತ್ತು ಪಾತ್ರೆಗಳು ತೊಳೆಯೋದು, ಇದು ಎಲ್ಲ ಹಿಂಗಿದೆ ನೋಡಿ. ಮತ್ತು ಕಾರ್ ವೆಹಿಕಲ್ಸ್ ಎಲ್ಲ ಕ್ಲೀನ್ ಮಾಡೋದು ಎಲ್ಲ ಇದೆ. ಗಾರ್ಡನಿಂಗ್ ಯೂಸ್ ಮಾಡ್ತಾರೆ. ಸೊ ನೀವು ಪ್ರೆಸ್ ಮಾಡಿ ಫಸ್ಟ್ ಇದು ಓದಬೇಕು, ಏನು ಕೊಟ್ಟಿದ್ದಾರೆ ಅದರಲ್ಲಿ. ಎಸ್ ಆರ್ ನೋ ನೀವು ಹೆಂಗೆ ಮಾಡ್ತೀರಿ? ಎಸ್, ಎಸ್ ಅಂದರೆ ಎಸ್ ಪ್ರೆಸ್ ಮಾಡಿ. Next yes or no, yes, okay, next. ಇದೆಲ್ಲ ಓದಬೇಕು ನೀವು. ಓದಿ ಪ್ರೆಸ್ ಮಾಡ್ತಂದ್ರೆ ಇದು timing maximum 15 second, 10 to 15 second ಒಳಗೆ ನೀವು ಓದೋಕ್ಕೆ ಟೈಮಿಂಗ್ ಕೊಡ್ತೇವೆ. ನೀವು ಪ್ರೆಸ್ ಮಾಡಿಲ್ಲ, ಆನ್ಸರ್ ಕೊಟ್ಟಿಲ್ಲ ಅಂದ್ರೆ ಆಟೋಮೆಟಿಕ್ ನೆಕ್ಸ್ಟ್ ಹೋಗುತ್ತೆ. ಓಕೆ, ನೆಕ್ಸ್ಟ್ ಡಿಸ್ಪ್ಲೇ ಹೋಗುತ್ತೆ. ಸೊ ನೀವೆಲ್ಲ ಓದಿ ಸೇ ಎಸ್ ಆರ್ ನೋ. ಈ ಪ್ರಾಕ್ಟೀಸಸ್ ಅನ್ನೆಲ್ಲ ನೀವು ಒಪ್ಪಿಕೊಳ್ತೀರಾ ಇಲ್ಲ ಅಂದ್ರೆ ನೀವು ಇಲ್ಲ ಅಂದ್ರೆ ನೋ ಕೊಡಿ. ನೋ ಅಂದ್ರೆ ಸಪೋಸ್ ಇದು ಕರೆಕ್ಟ್ ಇರ್ತಂದ್ರೆ ನಿಮ್ಗೆ ಸ್ಕೋರ್ ಬರುತ್ತೆ. ನೋ ಅಂದ್ರೆ ಕರೆಕ್ಟ್ ಇಲ್ಲ, ತಪ್ಪಾಯ್ತು ಅಂದ್ರೆ ಸ್ಕೋರ್ ಬರಲ್ಲ. ಸೊ ಎಲ್ಲ ಮುಗಿದಾದ್ಮೇಲೆ ನಿಮ್ಗೆ ಎಷ್ಟು ಸ್ಕೋರ್ ಬರುತ್ತೆ ಅಂತ ನೋಡ್ಬೋದು. ಬಟ್ ಇದೆಲ್ಲ ಎಸ್ ಎಸ್ ಕೊಡ್ತಂದ್ರೆ ಕರೆಕ್ಟ್, ಎಲ್ಲ ಹಂಗೆ ಕೊಟ್ಟಿದ್ದಾರೆ ಇದೆಲ್ಲ. ಸೊ ಈ ಥರ ಈ ಪ್ರಾಕ್ಟೀಸಸ್ ಎಲ್ಲ ಮನೇಲಿ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ನಾವು ಕನ್ಸರ್ವೇಷನ್ ಮಾಡ್ಬೋದು, ಮ್ಯಾಕ್ಸಿಮಮ್ ವಾಟರ್ ಸೇವ್ ಮಾಡ್ಬೋದು ಅಂತ. ಯಾಕಂದರೆ ಈಗ ಎಲ್ಲ ಈ ಪ್ರದೇಶದಲ್ಲಿ ಮ್ಯಾಕ್ಸಿಮಮ್ ರೈನ್ಫಾಲ್ ಕಡಿಮೆ ಇರುತ್ತೆ ಇಲ್ಲಿ. ಸೊ ನೀರು ಭಾಳ ಇಂಪಾರ್ಟೆನ್ಸ್ ಇದೆ, ಅಗ್ರಿಕಲ್ಚರ್ ಪರ್ಪಸ್, ಮನೆ ಯೂಸ್ ಮಾಡೋದು ಎಲ್ಲ ಪರ್ಪಸಸ್ ಇದೆ. ಸೊ ಅದೇ ನಾವೇ ಸ್ಟೆಪ್ಸ್ ತಗೋಬೇಕು. As a students we have to initiate that, okay. ಅದಕ್ಕೆ ನೀವು ಸ್ಟೂಡೆಂಟ್ಸ್ ಬಂದಿದೆ ಅಂದರೆ ಅವ್ರಿಗೆ ಹೇಳ್ಕೊಡ್ಬೇಕು. ನೀವೇ ಪ್ರೆಸ್ ಮಾಡಿ ಸ್ಟಾರ್ಟ್ ಕೊಟ್ಟಾದ್ಮೇಲೆ ಇದೆಲ್ಲ ಕಂಪ್ಲೀಟ್ ಆದಮೇಲೆ, ಒನ್ ರೌಂಡ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಬರುತ್ತೆ. ಸೊ ಆಮೇಲೆ ಇದು ಈ ಕಡೆ ಬಂದಾದ್ಮೇಲೆ ಸ್ಟಾರ್ಟ್, ಆಮೇಲೆ ಸ್ಟಾರ್ಟ್ ಕೊಡಬೇಕು. ಸ್ಟಾರ್ಟ್ ಕೊಟ್ಟು ಅವ್ರಿಗೆ ಹೇಳಬೇಕು, ಸೇ ಎಸ್ ಆರ್ ನೋ. ನೀವೇ ಪ್ರೆಸ್ ಮಾಡಿ ಅವ್ರಿಗೆ ತೋರಿಸ್ಬೇಕು. ಆಯ್ತಾ?
ಇವ್ರಿಗೆ ಹೇಳ್ಬೇಕು, ಅವ್ರು ಏನು ಓದೋದಿಲ್ಲ.
ನೀರು ಬರುತ್ತೆ, ನೀರು ಬಂದು ಆ್ಯಕ್ಚುಲಿ ಇದು ಓವರ್ಫ್ಲೋ ಆಗಲ್ಲ, ಓವರ್ಫ್ಲೋ ಆಗಲ್ಲ. ಇನ್ನೊಂದು ಹೋಲ್ ಥರ ಇದೆ, ಒಂದು ಪೈ ಟ್ಯೂಬ್ ಮೂಲಕ ಕೆಳಗೆ ಹೋಗ್ಬಿಡುತ್ತೆ. ಸೊ ಏನಿದೆ, ಫಾರ್ ಎಕ್ಸಾಂಪಲ್ ರಿಕ್ವೈರ್ಮೆಂಟ್ ಪ್ರಕಾರ ಎಷ್ಟು ರಿಕ್ವೈರ್ಮೆಂಟ್ ಇದೆ, ನೆಸೆಸಿಟಿ ಪ್ರಕಾರ ಯೂಸ್ ಮಾಡಬೇಕು. ಸಮ್ಟೈಮ್ಸ್ ನಿಮಗೆ ಒನ್ ಗ್ಲಾಸ್ ಆಫ್ ವಾಟರ್ ಬೇಕಾಗಿದೆ, ಬಟ್ ಒಂದು ಮಧ್ಯಾಹ್ನ ಇಂಡಿಯಾನಲ್ಲಿ ಅವರು ಆಲ್ ಓವರ್ 600 ಇನ್ ವರ್ಲ್ಡ್ನಲ್ಲಿ 600 million people are suffering by scarcity of water. So water ಇಲ್ಲ ಅಂದರೆ ನಮ್ಮ ಲೈಫ್ ಇಲ್ಲ, ಆಯ್ತಲ್ಲ? ಸೊ ವಾಟರ್ is important. ಇದೆಲ್ಲ ಡಿಫ್ರೆಂಟ್ ಸ್ಟೇಟ್ನಲ್ಲಿ ಎಷ್ಟು ನೀರು.
75 ಮನೆಗಳಿಗೆ ಕುಡಿಯುವ ನೀರಿನ ಸೌಲಭ್ಯ ಇಲ್ಲ. 84% ಗ್ರಾಮೀಣ ಮನೆಗಳಿಗೆ ಕೊಳವೆ ನೀರು ದೊರೆತಿಲ್ಲ ಅಂತ. ನಮಗೆ ದೊರಕುವ ಪ್ರತಿಶತ 70 ನೀರು ಕಲುಷಿತವಾಗಿದೆ. ಪ್ರಪಂಚದ 122 ರಾಷ್ಟ್ರಗಳ ಶುದ್ಧ ಜಲ ಸೂಚ್ಯಂಕದಲ್ಲಿ ಭಾರತ ಒಂದನೇ.
ನೀರಿನ ಭಾವನೆಯಿಂದ ಬಳಸುವ.
ಸಭ್ಯ ಮುಂದೆ ಮುಂದೆ ಮುಂದೆ.
ನೀರಿನ ಬವಣೆಯಿಂದ ಬಳಲುತ್ತಿರುವ ರಾಷ್ಟ್ರಗಳಲ್ಲಿ ಜಗತ್ತಿನ 2 ಬಿಲಿಯನ್ಗಿಂತ ಅಧಿಕ ಜನ ವಾಸಿಸುತ್ತಿದ್ದಾರೆ. ಬರಗಾಲ ಬಂದೈತೆ ಅಂದ ಬಳಿಕ ಈಗ ಇಂಡಿಯಾದಾಗ ಸಾಕಷ್ಟು ಬರಗಾಲ ಐತೆ. ಅದರಿಂದ 2 ಬಿಲಿಯನ್ಗಿಂತ ಅಧಿಕ ಜನ ಈಗ ಈ ಪ್ರಪಂಚದಾದ್ಯಂತ ವಾಸಿಸಕತ್ತಾರ. ಪ್ರಪಂಚದಾದ್ಯಂತ ಅತಿ ಜಲಕ್ಷಾಮದಿಂದ ಬಳಲಬಹುದಾದ ಸುಮಾರು 700 ಮಿಲಿಯನ್ ಜನರನ್ನು 2030ರ ವೇಳೆಗೆ ಸ್ಥಳಾಂತರಿಸಬಹುದು. ಈಗ 2023, 2030ನೇ ಇನ್ನು 7 ವರ್ಷದೊಳಗೆ ಸುಮಾರು ಪ್ರಪಂಚದಾದ್ಯಂತ ಬರಗಾಲದಿಂದ ಯಾರು ಬಳಲಕತ್ತಾರಲ್ಲ, ಅವ್ರಿಗೆ 700 ಮಿಲಿಯನ್ ಜನರನ್ನು ಬೇರೆ ಕಡೆ ವರ್ಗಾವಣೆ ಮಾಡ್ಬೋದು. ಪ್ರಪಂಚದ ಎರಡು ಅಥವಾ ಮೂರರಷ್ಟು ಭಾಗ, ಅಂದರೆ ಸುಮಾರು 4 ಮಿಲಿಯನ್ ಜನಸಂಖ್ಯೆ ವರ್ಷದಲ್ಲಿ ಒಂದು ತಿಂಗಳಾದರೂ ಜಲಕ್ಷಾಮದ ಬವಣೆಗೆ ಸಿಲುಕುತ್ತಾರೆ. ಮಳೆಗಾಲ, ಚಳಿಗಾಲ ಯಾವಾಗ ಬರ್ತದೆ ಅನ್ನೋದು ಗೊತ್ತಾಗಲ್ಲ ಐತಿ. ಎಲ್ಲ ಕಾಲಗಳು ಚೇಂಜ್ ಆಗ್ಯಾವ. ಹಾಗೆ ಈಗ ಎರಡರಿಂದ ಮೂರರಷ್ಟು ಭಾಗ ಪ್ರಪಂಚದಾದ್ಯಂತ 4 ಮಿಲಿಯನ್ ಜನಸಂಖ್ಯೆ ವರ್ಷದಲ್ಲಿ ಒಂದು ತಿಂಗಳಾದರೂ, 12 ತಿಂಗಳು ಇರ್ತಾವ ವರ್ಷದಾಗ, ಅದ್ರಾಗ ಒಂದು ತಿಂಗಳಾದ್ರೂ ಬರಗಾಲಕ್ಕೆ ಸಿಲುಕೊಳ್ತೈತೆ. ಹವಾಮಾನ ವೈಪರೀತ್ಯ ಹೀಗೆ ಮುಂದುವರೆದರೆ 2030ರ ವೇಳೆಗೆ ಪ್ರಪಂಚದಾದ್ಯಂತ ಶುಷ್ಕ ವಲಯಗಳಿಂದ ಸುಮಾರು 24 ಬಿಲಿಯನ್ ಮತ್ತು ಶುಷ್ಕ ವಲಯಗಳಿಂದ 700 ಬಿಲಿಯನ್ ಜನರು ಸ್ಥಳಾಂತರವಾಗಬೇಕಾದ ಪರಿಸ್ಥಿತಿ ಈಗ ಹಿಂಗೆ ಬರಗಾಲ ಎಲ್ಲ ಕಡೆನೂ ಬರಗಾಲ ಇಲ್ಲ.
ಮನೇಲಿ ಇರಬೇಕು.
ಪ್ರಪಂಚದೊಳಗೂ ಒಂದು ಅರ್ಧ ಕಡೆ ಅಷ್ಟೇ ಬರಗಾಲ ಐತಿ. ಯಾವ ಕಡೆ ಮಳೆ ಜಾಸ್ತಿ ಆಗ್ತೈತಿ ಅಲ್ಲಿ.
ಡಿಫರೆಂಟ್ ಇದು ಫೀಲ್ಡ್ ಅಲ್ಲಿ ಯೂಸ್ ಆಗುತ್ತೆ. ಕಮ್ಯುನಿಕೇಶನ್ ಸ್ಯಾಟಲೈಟ್, ನ್ಯಾವಿಗೇಷನ್ ಸ್ಯಾಟಲೈಟ್ ಎಲ್ಲ ಯೂಸ್ ಮಾಡ್ತಾರೆ. ಸೊ ಎಜುಕೇಶನ್ ಪರ್ಪಸ್ ಯೂಸ್ ಮಾಡ್ತಾರೆ. So different
ಕೋಷ್ಟಕ ಅಂತ ಪಿರಿಯಾಡಿಕ್ ಟೇಬಲ್. ಇದಕ್ಕೆ ಎಲಿಮೆಂಟ್ಸ್ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. Atomic number 1 hydrogen, atomic number 2 helium, atomic number 3 lithium, 4 beryllium, 5 boron, 6 carbon, 7 nitrogen, 8 oxygen, 9 fluorine, 10 neon, 11 sodium, 12 magnesium, 13 aluminium, 14 silicon, 15 phosphorus, 16 sulphur, 17 chlorine, 18 argon, 19 potassium, 20 calcium. ಇವತ್ತು ಸಿಂಬಲ್ಸ್ ಬರ್ತದೆ ಸರ್. ಅದನ್ನು hydrogen H, helium He, lithium Li, beryllium Be, boron B, carbon C, nitrogen N, oxygen O, fluorine F, neon Ne, sodium Na, magnesium Mg, aluminium Al, silicon Si, phosphorus P, sulphur S, chlorine Cl, argon Ar, potassium K, calcium Ca. ಇದನ್ನ ಕಂಡುಹಿಡಿದವ್ರ ಬಗ್ಗೆ ಹೇಳ್ತಾರೆ ಸರ್, ವಿಜ್ಞಾನಿಗಳ ಬಗ್ಗೆ. ಹೈಡ್ರೋಜನ್ ಕಂಡುಹಿಡಿದವರು ಕ್ಯಾಂಡ್ವಿಶ್ ಹೆನ್ರಿ ಅಂತ 1766ರಲ್ಲಿ. ಹೀಲಿಯಂನ ಕಂಡುಹಿಡಿದವರು ಜಾನ್ಸನ್ ಲೋಕಿಯರ್ ಅಂತ 1895ರಲ್ಲಿ. ಲಿಥಿಯಂನ ಕಂಡುಹಿಡಿದವರು ಅಲ್ಫ್ರೆಡ್ ಯೂನಸ್ ಅಂತ 1818ರಲ್ಲಿ. ಬೆರಿಲಿಯಂನ ಕಂಡುಹಿಡಿದವರು ವೆಲ್ಕೆನಿಯನ್ ಅಂತ 1797ರಲ್ಲಿ. ಬೋರಾನ್ ಕಂಡುಹಿಡಿದವರು ಗೇ ಇದ್ರ ಯೂಸಸ್ ಸರ್, ಹೈಡ್ರೋಜನ್ ಫ್ಯೂಲ್ ಆಗಿ ಯೂಸ್ ಮಾಡ್ತಾರೆ, ಹೀಲಿಯಂನ ಬಲೂನ್ಸ್ ನಲ್ಲಿ, ಲಿಥಿಯಂನ ಬ್ಯಾಟರೀಸ್ ಯೂಸ್ ಮಾಡ್ತಾರೆ, ಬೆರಿಲಿಯಂನ ಡೈಮಂಡ್ಸ್ ನಲ್ಲಿ, ಬೋರಾನ್ನ ಬ್ಯಾಟ್ಸ್ ನಲ್ಲಿ ಮತ್ತೆ ಕಾರ್ಬನ್ ನ ಡೈಮಂಡ್ ಯೂಸ್ ಮಾಡ್ತಾರೆ ಸರ್. ಪಿರಿಯಾಡಿಕ್ ಟೇಬಲ್ ಅಂತ ಆವರ್ತಕ ಕೋಷ್ಟಕ. ಇದನ್ನು ಕಂಡುಹಿಡಿಯೋದು ಗುರುತಿ ಮೆಂಡಲಿ ಅಂತ 1869ರಲ್ಲಿ. ಇದರಲ್ಲಿ ನಮ್ಮ ಜಗತ್ತಿನಲ್ಲಿ ಎಲ್ಲ ಎಲಿಮೆಂಟ್ಸ್ ಬಗ್ಗೆ ಕೊಡ್ತಾರೆ.
ಈ ರೀತಿ ಅಡ್ಡವಾಗಿ ಬರೋದನ್ನ ಗ್ರೂಪ್ಸ್ ಅಂತಾರೆ ಸರ್. ಮೇಲಿಂದ ಬರೋದನ್ನ ಪೀರಿಯಡ್ಸ್ ಅಂತಾರೆ. ಮೊದಲನೇದು ಬಂದ್ಬಿಟ್ಟು ಹೈಡ್ರೋಜನ್ ಅಂತ ಸರ್, ಅದ್ರ ಸಿಂಬಲ್ ಹೆಚ್. ಎರಡನೇದು ಬಂದ್ಬಿಟ್ಟು ಹೀಲಿಯಂ ಅಂತ ಸರ್, ಅದ್ರ ಸಿಂಬಲ್ He. ಮೂರನೇದು ಬಂದ್ಬಿಟ್ಟು ಲಿಥಿಯಂ ಅಂತ, ಅದರ ಸಿಂಬಲ್ Li. ನಾಲ್ಕನೇದು ಬಂದ್ಬಿಟ್ಟು ಬೆರ್ಲಿಯಂ ಅಂತ ಸರ್, ಅದರ ಸಿಂಬಲ್ ಬಿ. ಐದನೇದು ಬಂದ್ಬಿಟ್ಟು ಬೋರಾನ್ ಅಂತ ಸರ್, ಅದರ ಸಿಂಬಲ್ ಬಿ. ಆರನೇದು ಬಂದ್ಬಿಟ್ಟು ಕಾರ್ಬನ್ ಅಂತ ಸರ್, ಅದರ ಸಿಂಬಲ್ ಸಿ. ಏಳನೇದು ಬಂದ್ಬಿಟ್ಟು ನೈಟ್ರೋಜನ್ ಅಂತ ಸರ್, ಅದರ ಸಿಂಬಲ್ ಎನ್. ಎಂಟನೇದು ಬಂದ್ಬಿಟ್ಟು ಆಕ್ಸಿಜನ್ ಅಂತ ಸರ್, ಅದರ ಸಿಂಬಲ್ ಓ. ಒಂಬತ್ತನೇದು ಬಂದ್ಬಿಟ್ಟು ಫ್ಲೋರಿನ್ ಅಂತ ಸರ್, ಅದರ ಸಿಂಬಲ್ ಎಫ್. 10ನೇದು ಬಂದ್ಬಿಟ್ಟು ನಿಯಾನ್ ಅಂತ ಸರ್, ಅದರ ಸಿಂಬಲ್ ಎನ್ ಇ. 11ನೇದು ಬಂದ್ಬಿಟ್ಟು ಸೋಡಿಯಂ ಅಂತ ಸರ್, ಅದರ ಸಿಂಬಲ್.
ಹಾಂ.
ನಾನು ಹಲ್ಲು ಉಜ್ಜುವಾಗ ನಳವನ್ನು ಆಫ್ ಮಾಡುತ್ತೇನೆ ಅಂತ ಬರ್ತದೆ. ಅವಾಗ ಆ ನಳ ಆಫ್ ಮಾಡಿದ್ರೆ ನೀರು ಉಳಿತಾಯ ಆಗ್ತದೆ ಇಲ್ಲತ್ತೆ ಇದು ಮಾಡೋದು. 15 ಸೆಕೆಂಡ್ನಾಗ ಹೇಳ್ಬೇಕು ಸರ್, ಇಲ್ಲ ನೆಕ್ಸ್ಟ್ ಹೋಗ್ತೈತಿ. ನಾನು ಹರಿಯುವ ನಳದ ನೀರಿಗೆ ಬದಲಾಗಿ ಪಾತ್ರೆಯಲ್ಲಿಟ್ಟು ನೀರನ್ನು ತರಕಾರಿ ತೊಳಿತೇನೆ. ಇದು ಕರೆಕ್ಟ್ ಸರ್. ನೀರು ಉಳಿತಾಯ ಆಗ್ತೈತಿ ಸರ್. ಎಸ್ ಅಂತ ಹೊಡಿಬೇಕು ಸರ್, ಅಲ್ಲೊಂದು ಪಾಯಿಂಟ್ ಬರ್ತೈತಿ. ನೆಕ್ಸ್ಟ್, ನಾನು ಉದ್ಯಾನವನಕ್ಕೆ ಹಗಲಿನ ಬದಲಿಗೆ ಸಂಜೆ ಮತ್ತು ಮುಂಜಾನೆ ನೀರನ್ನು ಹರಿಸುತ್ತೇನೆ. ಆ ಥರ ಮಾಡೋದ್ರಿಂದ ನೀರು ಉಳಿತಾಯ ಆಗ್ತೈತಿ ಸರ್. ನಾನು ನನ್ನ ಕಾರನ್ನು ತೊಳೆಯಲು ಪೈಪಿನ ಬದಲಾಗಿ ಸ್ಪಂಜ್ ಮತ್ತು ಬಕೆಟ್ ಬಳಸುತ್ತೇನೆ. ನೀರು ಪೈಪ್ಲೆ ತೊಳೆದಂತ ಹೆಚ್ಚಿಗೆ ನೀರು ವೇಸ್ಟ್ ಆಗ್ತದೆ, ಬಕೆಟ್ನೇ ತಗೊಂಡು ಮಾಡಬೇಕು ಸರ್. ನಾನು ನನ್ನ ಶೌಚಾಲಯದಲ್ಲಿ ವಿ ಬ್ರಷ್ ಬಳಸುತ್ತೇನೆ. ನೀರು ಹೆಚ್ಚಾಗಿ ವೇಸ್ಟ್ ಆಗಲ್ಲ ಸರ್. ನಾನು ಸ್ನಾನಕ್ಕೆ ನೀರು ಉಳಿತಾಯ ಮಾಡುವ ಶವರ್ ಬಳಸುತ್ತೇನೆ. ಶವರ್ನಿಂದ ಕಡಿಮೆ ನೀರು ಯೂಸ್ ಆಗ್ತೈತಿ. ಪೈಪ್ ಅಥವಾ ಹನಿಯಾಗಿ ಸೋರುವ ನೀರಿನ ನಳವನ್ನು ನೋಡಿದಾಗ ನಾನು ಅದನ್ನು ಬದಲಿಸುತ್ತೇನೆ. ಆ ಪೈಪ್ ತೂತ್ದಾಗ ಅದು ನೀರು ಸೋರ್ತಿರ್ತೈತೆ, ಅವಾಗ ನಳ ಅದು ಸೋರ್ತಿದಾಗ ಪೈಪ್ ಬದಲಿಸ್ಬೇಕಂತ ಹೇಳೋದು. ನಾನು ನೀರು ಉಳಿತಾಯ ಮಾಡಲು ಉದ್ಯಾನವನದಲ್ಲಿರುವ ನೀರಿನ ಸಂಪನ್ನು ಬಳಸುತ್ತೇನೆ. ಉದ್ಯಾನವನದಾಗ ನೀರಿಂದು ಬ್ಯಾರಲ್ ಇರುತ್ತೆ, ಅದನ್ನೊಳಗೆ ನೀರು ಹಾಕುವಾಗ ಶವರ್ ಅದು ಬಳಸ್ತೇನೆ. ನಾನು ಹರಿಯುವ ನಳದ ನೀರಿನಲ್ಲಿ ಬದಲಾಗಿ ಸಿಂಕಿನಲ್ಲಿ ಪಾತ್ರೆಗಳನ್ನು ತೊಳೆಯುತ್ತೇನೆ. ನೀರು ಎಲ್ಲಾದ್ರೂ ಹರಿಯುತ್ತಿರೋ ಅವು ನೀರಿನ ಬದಲಾಗಿ ಬೇರೆ ನೀರು ಒಂದು ಬಕೆಟ್ನ ತಗೊಂಡು ನೀರಿನಿಂದ ಪಾತ್ರೆ ತೊಳಿತೀನಿ. ಆ ತೊಳೆದ್ರಿಂದ ನೀರು ಉಳಿತಾಯ. ನಾನು ಉದ್ಯಾನವನಕ್ಕೆ ನೀರು ಹರಿಸುವಾಗ ನೀರನ್ನು ಕ್ಯಾನನ್ನು ಬಳಸುತ್ತೇನೆ. ಉದ್ಯಾನವನಕ್ಕೆ ನೀರು ಪೈಪಿನಿಂದ ಹರಿಸೋದ್ರಿಂದ ಜಾಸ್ತಿ ನೀರು ಹೋಗೋದ್ರಿಂದ ಅದು ಪೈಪಿನ ಕ್ಯಾನನ್ ಬಳಸ್ತೀವಿ ಸರ್. ಈ ಥರ ಮಾಡೋದ್ರಿಂದ ನೀರು ಉಳಿತಾಯ ಆಗುತ್ತೆ.
ಎಸ್.
ಭಾರತವು ನೀರಿನ ಬಿಕ್ಕಟ್ಟಿಗೆ ಸಿಲುಕಿರುವುದು ಚರಿತ್ರೆಯಲ್ಲಿ ಉಲ್ಲೇಖವಾಗಿದೆ. ನಮ್ಮ ಭಾರತ ರೀ ನೀರಿನ ತೊಂದರೆಗೊಳಗಾಗೈತಿ. ಸದ್ಯ ನಮ್ಮ ದೇಶದ ಸುಮಾರು 600 ಮಿಲಿಯನ್ ಜನಸಂಖ್ಯೆ ಸುರಕ್ಷಿತ ನೀರಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ನೀರಿನ ಸಮಸ್ಯೆ 600 ಮಿಲಿಯನ್ ಜನನು ಎದುರ್ಸಕತ್ತಾರ. ನಮಗೆ ನೀರು ಸಿಗ್ಲಾರ ಕಾರಣಕ್ಕೆ. ಈ ಕಾರಣದ ಮೇಲೆ ಪ್ರತಿ ವರ್ಷ ಸುಮಾರು 2 ಲಕ್ಷ ಜನ ಸಾವನ್ನಪ್ಪಿದ್ದಾರೆ. 2 ಲಕ್ಷ ಜನ ಸತ್ತ ನೀರಿನ ತೊಂದರೆ ಸಲುವಾಗಿ. ಸುಮಾರು 230ರೊಳಗೆ ಈಗ ಇರುವ ನೀರಿನ ಬೇಡಿಕೆ ಇಮ್ಮಡಿಯಬಹುದು. ನಮ್ಗೆ ಈಗ ಎಷ್ಟು ನೀರು ಬೇಕು ಅದರ 2% ನಾವು ನೀರು ಬೇಕಂತ ಬೇಡುವಂಗೆ ಆತೈತಿ ಅಂತ ಅಂದಾಜಿಸಲಾಗೈತಿ. ಆಗ ಸುರಕ್ಷಿತ ನೀರಿನ ವ್ಯವಸ್ಥೆ ಸಮಸ್ಯೆಯನ್ನು ಮಿಲಿಯನ್ಗಟ್ಟಲೆ ಜನ ಸಾವನ್ನಪ್ಪಬಹುದು ಎಂದು ಅಂದಾಜು ಮಾಡಲಾಗಿದ್ದು, ಇದರಿಂದ ದೇಶದ GDPಗೆ.
ಮಳೆ ನೀರಿನ ಕೊಯ್ಲು. ಮಳೆ ನೀರಿನ ಕೊಯ್ಲು ಅಂದ್ರೆ ಮ್ಯಾಗಿಂದಿಂದ ಮಳೆ ಬಂದಾಗ ಬಿದ್ದಿದ್ದ ನೀರೇ ಮನೆಯೊಳಗನದ ಕಲೆಕ್ಟ್ ಮಾಡಿ
ನೀವು ಓನಾಗಿ ಮಾಡ.
ಕೆಳಗನ ಸಂರಕ್ಷಣೆ ಮಾಡೋದು. ಅವು ನಮ್ಗೆ ಬೇಸಿಗೆ ಕಾಲದೊಳಗೆ ನೀರು ಖಾಲಿಯಾಗಿದ್ದು ಬರಗಾಲ ಬಿದ್ದಿತ್ತಂದ್ರೆ ನಮ್ಗೆ ಯೂಸ್ ಆಗ್ತಾವೆ. ಅಲ್ಲಿ ಮಿಷನ್ ಐತಿ, ಅಲ್ಲಿಂದ ಮ್ಯಾಗಿನ ನೀರು ಬಿದ್ದು ಅಂದ್ರೆ ನಮ್ಮ ಮನೆ ಹೊರಗಿನಾದ್ರೂ ಹೋಯ್ತು, ನಮ್ಮ ಮನೆ ಮ್ಯಾಗ ಬಿದ್ದಿದ್ದು ಅದ್ರೊಳಗೆ ಶೇಖರಣೆ ಆಗ್ತಾವೆ.
ಮಳೆ ನೀರಿನ ಸಿರಿಂಜ್. ಇಲ್ಲಿ ಮನೆ ಚಾವಣಿ ಮ್ಯಾಗ ಬಿದ್ದಿದ್ದದು ಒಂದು ಪೈಪ್ ಮೂಲಕ ತೆಗೆದು ಒಂದು ಟ್ಯಾಂಕ್ ಒಳಗೆ ಹಾಕೋದು. ಹಾಕಿ ಅಲ್ಲಿ ಏನಾದ್ರು ನಮಗೆ ಬೇಸಿಗೆ ಕಾಲ ನೀರು ಇದ್ದಿತ್ತಿಲ್ಲ ಅಂದ್ರೆ ನಮ್ಮ ಮನೆ ಟ್ಯಾಂಕ್ ಒಳಗೆ ನೀರು ಇರ್ತಾವೆ. ಬೂದು ಜಲ ಅಥವಾ ನಿರುಪಯುಕ್ತ ನೀರನ್ನು ಪುನರ್ಬಳಕೆ ಮಾಡುವುದು. ನಾವು ಮನೆ ತೊಳೆದಿದ್ದು, ಸ್ನಾನ ಮಾಡಿದ್ದು, ವಾಷಿಂಗ್ ಮಿಷನ್ ಒಳಗೆ ಹಾಕಿದ್ದು, ಹೀಗೆಲ್ಲ ಮನೆ ಒಳಗೂ ಯೂಸ್ ಮಾಡ್ತೇವೆ ನೀರು ಮತ್ತು ಸ್ಕೂಲ್ ಒಳಗೂ ಯೂಸ್ ಮಾಡ್ತೇವೆ. ಅವನ್ನೇನಾದ್ರು ಅವನ್ನ ಪುನರ್ಬಳಕೆ ಮಾಡೋದು, ಅವಕ್ಕೆ ರೀಸೈಕಲ್ ಮಾಡ್ಕೊನಾರ ಯೂಸ್ ಮಾಡ್ಬೋದು ಅವನ್ನ.
ನೀರು ನಾವು ಶುದ್ಧ ನೀರು ಕುಡ್ಲಿ, ಶುದ್ಧ ನೀರು ನಮ್ಮ ಜೀವನದಾಗ ಭಾಳ ಮಹತ್ವ ವಹಿಸ್ತದ. ನಾವು ಶುದ್ಧ ನೀರು ಕುಡ್ಲಿಕ್ಕಂದ್ರೆ ಈಗ ಸಮಾಜದಾಗ ಶುದ್ಧ ನೀರು ನಮ್ಮ ದೇಶದಲ್ಲಿ ನೈರ್ಮಲ್ಯ ನೀರಿನ ಕೊರತೆ ಅಥವಾ ಕಲುಷಿತ ನೀರಿನ ಬಳಕೆಯಿಂದ ಸಾಂಕ್ರಾಮಿಕ ರೋಗಗಳಾದ ಕಾಲರಾ, ಟೈಫಾಯ್ಡ್ ಮತ್ತು ಬೇದಿಯಿಂದ ಪ್ರತಿ ವರ್ಷ ಹಲವಾರು ಜನ ಸಾವನ್ನಪ್ಪುತ್ತಾರೆ. ನಮ್ಮ ದೇಶದಾಗ ಹೊಲಸು ನೀರ ಮತ್ತು ನೀರಿನ ಕೊರತೆ ಐತಿ ಭಾಳ. ಹಾಗಾಗಿ ನೀರು ಭಾಳ ಶುದ್ಧ ಇರ್ಲಿಕ್ಕಂದ್ರೆ ಸಾಂಕ್ರಾಮಿಕ ರೋಗ ಹರಡ್ತಾವ. ಅದ್ರಾಗ ಯಾವ್ಯಾವಪ್ಪ ಅಂದ್ರೆ ಕಾಲರಾ, ಟೈಫಾಯ್ಡ್ ಮತ್ತು ಬೇದಿ. ಅದರಿಂದ ಭಾಳ ಜನ ಪ್ರತಿ ವರ್ಷ ನಮ್ಮ ಸಮಾಜದಾಗ ಭಾಳ ಜನ ಸಾಯ್ತಾರ, ಪ್ರತಿ ವರ್ಷ ಸಾಯ್ತಾರ. ನೀರಿಂದ ಹರಡುವ ರೋಗಗಳನ್ನು ನಾಲ್ಕು ಪ್ರಮುಖ ವರ್ಗಗಳು ವಿಂಗಡಿಸಬಹುದು. ನೀರಿನಿಂದ ಹರಡುತ್ತ ರೋಗಗಳು ಅದಕ್ಕೆ ನಾಲ್ಕು ಪ್ರಮುಖವಾಗಿ ವಿಂಗಡಿಸ್ತಾ ಭಾಗ ಕಲುಷಿತವಾದ ರೋಗಕಾರಕ ಬ್ಯಾಕ್ಟೀರಿಯಾ ಹೊಂದಿದ ನೀರನ್ನು ಕುಡಿಯುವುದರಿಂದ ಹರಡುವ ಸಾಂಕ್ರಾಮಿಕ ರೋಗಗಳು ಕಾಲರಾ, ಟೈಫಾಯ್ಡ್ ಮತ್ತು ಬೇದಿ ಇತ್ಯಾದಿ. ನಾವು ಹೊಲಸು ನೀರು ಕುಡ್ದೇವು ಅಂದ್ರೆ ನಮ್ಮ ರೋಗಕಾರಕ ಒಂದು ಬ್ಯಾಕ್ಟೀರಿಯಾ ಹರಡ್ತಾವೆ. ಯಾವಪ್ಪ ಅಂತಂದ್ರೆ ಕಾಲರಾ, ಟೈಫಾಯ್ಡ್ ಮತ್ತು ಬೇದಿ. ದಿನ ಬಳಕೆಗೆ ಬಳಸಲು ಶುದ್ಧವಾದ ನೀರು ಸಿಗದ ಕಾರಣ ಚರ್ಮ ಮತ್ತು ಕಣ್ಣಿಗೆ ಸೋಂಕು ಉಂಟಾಗುವಿಕೆಯನ್ನು ತೊಳೆಯುವ ಜಲದಿಂದ ಹರಡುವ ರೋಗಗಳೆಂದು ಕರೆಯಬಹುದು. ನಾವು ಶುದ್ಧ ಬಳಸೋ ನೀರು ಶುದ್ಧ ಇರ್ಲಿಕ್ಕಂದ್ರೆ ನಮ್ಗೆ ಸ್ಕಿನ್ ಇನ್ಫೆಕ್ಷನ್ ಆಗ್ತದೆ, ಕಣ್ಣಿಗೆ ಇದು ಆಗ್ತದೆ. ಹಾಗಾಗಿ ಸ್ಕಿನ್ ಇನ್ಫೆಕ್ಷನ್ ಮತ್ತು ನಮ್ಮ ಕಣ್ಣಿಗೆ ಸೋಂಕು ತಗುಲ್ತದ. ನಾವು ಏನ್ರ ಅಥವಾ ಹೊಲಸಿದ ನೀರು ಕುಡ್ದೇವಂದ್ರ ಹೊಲಸು ನಮ್ಗೆ ದೇಹ ಬ್ಯಾಕ್ಟೀರಿಯಾ ಹೋಗಿ ಟೈಫಾಯ್ಡ್, ಕಾಲರಾ, ಮಲೇರಿಯಾ ಎಲ್ಲ ಬರ್ತದ. ಹಾಗಾಗಿ ನಾವು ಶುದ್ಧ.